ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಇಂಗ್ಲೀಷನ್ನು ಓದಲಿಕ್ಕೆ ಬರೋದಿಲ್ವಾ? ಇಂಗ್ಲೀಷ್ ABCDಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ, ABCDನೂ ಬರೋದಿಲ್ವಾ? ನಿಮಗೆ ಇಂಗ್ಲೀಷನ್ನು ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಅದನ್ನು ಅಂತ ನೀವು ಇಷ್ಟು ದಿನ ತುಂಬ ಒದ್ದಾಡ್ತಿದ್ರಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ. ABCDನ ಹೇಗೆ ಓದಬೇಕು ಮತ್ತು ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ. ಓಕೆ, ಸೊ ಈ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ. ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ. ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ, ಪ್ರತಿದಿನ ಒಂದು ವಿಡಿಯೋ ಬರುತ್ತೆ. ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬೋದು. ಓಕೆ, ಸೊ ಹಾಗಾದ್ರೆ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮ್ಗೆ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಸೊ ಹಾಗಾದ್ರೆ ವಿಡಿಯೋ ಹೋಗೋಣ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ online spoken English ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು. ಓಕೆ, ಫ ಏರಿ ಫೈರಿ,
F airy, fairy.
ಫ ಏತ್ ಫೇತ್,
F eight, faith.
ಹಾಗೆ ಫ್ರ ಏಲ್ ಫ್ರೈಲ್,
F ail, frail.
ಗ್ರ ಏಲ್ ಗ್ರೈಲ್,
Gr ail, grail.
ಗ್ರ ಏನ್ ಗ್ರೈನ್,
Gr ain, grain.
ಹ ಏರಿ ಹೈರಿ,
H airy, hairy.
ಪ್ಲ ಏನ್ ಪ್ಲೇನ್,
Pl ain, plain.
ಸ್ಟ ಏನ್ ಸ್ಟೈನ್,
St ain, stain.
ವ ಏಸ್ಟ್ ವೇಸ್ಟ್.
W aist, waste.
ನೋಡಿ, ಇದನ್ನು ನಾನು ಹೇಳ್ಕೊಟ್ಟಿದ್ದೀನಲ್ಲ, TW ಬಂದಾಗ ನೀವು ಏನು ಹೇಳಬೇಕು ಇದನ್ನು?
Tw.
ಟ್ವ. ಓಕೆ, ಸೊ ಈ ಕಾಂಬಿನೇಷನ್ ಎಲ್ಲ PL, SN, SL already ನಾನು ನಿಮ್ಗೆ ಹೇಳಿದ್ದೀನಿ, CH. So ಇಲ್ಲಿ PL ಇದೆ, QU ಬಂದಾಗ ಕ್ವ, ರೈಟ್? ಓಕೆ, ಸೊ ಇದೇನಾಗುತ್ತೆ? ಟ್ವೈನ್,
Twain.
ಟ್ರೈಟ್, ಟ್ರ ಏಟ್ ಟ್ರೈಟ್,
Eight, eight.
Eight, Nine,
Train, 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 train ಹೇಳಿ ಬೇಗ. ಏನಾಗ್ತಾ ಇದೆ? ಟ್ರ ಏಲ್, ಟ್ರೈಲ್,
Tray.
Trail, trail,
ಟ ಏಂಟ್, ಟೈಂಟ್.
Ain't, taint,
ಹಾಗೆ ಇದು ಇಲ್ಲಿ ಚೇಂಜ್ ಆಗುತ್ತೆ. ಈಗ ಇಲ್ಲಿವರೆಗೆ ಏನಿದೆ, ಈ ಕಡೆಯಿಂದ ಈ ಭಾಗದ ಈ ವರ್ಡ್ಸ್ ಎಲ್ಲ ಏನಿದೆ ನಾವು ಎ ಎ ಅಂತ ಹೇಳಬೇಕು. ಬಟ್ ಕೆಲವುದು ಎಕ್ಸೆಪ್ಷನ್ಸ್ ಇದೆ. ನಾನು ಹೇಳಿದ್ದೀನಿ ಎಕ್ಸೆಪ್ಷನ್ಸ್ ಅಂದರೆ ಹೊರತುಪಡಿಸೋದು. ಅದರಲ್ಲಿ ಈ ಪದಗಳು ಬರುತ್ತೆ. ಈ ಪದಗಳೇನು ಅಂತ ಹೇಳಿದ್ರೆ, ಇದನ್ನು ನಾವು ಹೇರ್ ಅಂತ ಹೇಳಲ್ಲ, ಹೇಯರ್, ಹೇಯರ್, ಹೇರ್ ಅಂತ ಹೇಳ್ತೀವಿ. ಅದು ಸ್ವಲ್ಪ ಹೇರ್ ಅಂತ, ಹೇರ್ ಅಂತ ಹೇಳಿ ಪರವಾಗಿಲ್ಲ, ಹೇರ್, ಹೇರ್. ಅಥವಾ ನೀವು ಇದನ್ನು ಹೇರ್ ಅಂತ ಹೇಳಿದ್ರೂ ಆಗುತ್ತೆ, ಹೇರ್. ಓಕೆ, ಸೊ ಹಾಗೆ ಇದನ್ನು ಸಹ ಪೇರ್, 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 ಪೇರ್ ಅಂತ ಬರಲ್ಲ, ಇಂಗ್ಲೀಷಲ್ಲಿ ಹೇಳಬೇಕಾದ್ರೂ ಪೇರ್ ಅಂತ ಬರುತ್ತೆ. ಇದು ಹಾಗೆ ಲೇರ್, ಹಾಗೆ ಇದು ಏರ್. ಓಕೆ, ಸೊ ಇಲ್ಲಿ ಮಾತ್ರ ಈ ವರ್ಡ್ಸ್ ನೋಡಿ, ಇದು ಹೇರ್ ಅಂತ ಹೇಳಲ್ಲ, ಇಲ್ಲೆಲ್ಲ ನೀವು ಏ ಅಂತಲೇ ಹೇಳಬೇಕು. Taint, trail, train, trait, twain, way, I I I. But ಇಲ್ಲಿ a, air, hair, pair, lair, air. ನಿಮಗೆ ಜಾಸ್ತಿ ಡಿಫ್ರೆನ್ಸ್ ಅನ್ಸಲ್ಲ, ನಿಮಗೆ ಕೇಳಿದಾಗ ಹಂಗೆ ಅನ್ಸಲ್ಲ, ಏನು ಎರಡು ಒಂದೇ ಥರ ಇದೆಯಲ್ಲ, ನಮಗೆ ಗೊತ್ತಿರೋದು ಎ. ಬಟ್ ಇಂಗ್ಲೀಷು ನೀವು ಸ್ಪಷ್ಟವಾಗಿ ಓದ್ತಾ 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 ನಿಮಗೆ ಅದು ಡಿಫ್ರೆನ್ಸ್ ಗೊತ್ತಾಗುತ್ತೆ. ಓಕೆ, ಸೊ ಇದು ಹೀಗಾಯಿತು. ಇನ್ನು ಈ ಮೂರು ವರ್ಡ್ಸು ಇದು ಸ್ವಲ್ಪ ಚೇಂಜ್ ಇದೆ. ಇದು ಹೆಂಗಿದೆ ಅಂದರೆ, ಇದು ನೈವ್, ನೈವ್, ನ ಇವ್, ನೈವ್. ಅಥವಾ ನೀವು ಇದನ್ನು ಹಿಂಗೂ ಬರಿಬೋದು. ಇದು ನೈವ್, ನೈವ್ ಅಲ್ವಾ, ನೈವ್ ಅಲ್ಲ. ನಾನು ಎ ಐ ಬಂದಾಗ ಎ ಅಂತ ಹೇಳಬೇಕು ಅಂತ ಇಲ್ಲಿ ಹೇಳಿದ್ದೆ, ಬಟ್ ಇಲ್ಲಿ ಚೇಂಜ್ ಮಾಡಬೇಕು. ಅದು ನೈವ್, ನೈವ್, ನೈವ್. ಈಗ ಇದು ಇಲ್ಲಿ ಎ ಐ ಇದೆ, ಎ ಐ. ಇದು ನೋಡಿ PIAD, ಇದು RIAD, sorry RAID. ಇದು ಸೆಡ್ ಅಂತ ಹೇಳಬೇಕು, side ಅಲ್ಲ, ಅದೇ ಹೇಳ್ತಾ ಇರೋದು ಸೆಡ್.
I,
ಸೊ AI ಈ ಒಂದು ಪದದಲ್ಲಿ ಮಾತ್ರ ಇದು ಬರೀ ಎ ಆಗುತ್ತೆ, ಎ ಇರಲ್ಲ, ಇದು ಇರಲ್ಲ, ಇದನ್ನು ಮಾತ್ರ ಹೇಳಬೇಕು, ಸೆಡ್ ಅಂತ ಹೇಳಬೇಕು, ಸೆಡ್. ಇದು ಪೇಯ್ಡ್, ಪೇಯ್ಡ್, ಇದು ರೈಡ್. ಓಕೆ, ಸೊ ಈ ಥರದ ಎಕ್ಸೆಪ್ಷನ್ಸ್ ಇರುತ್ತೆ ಇಂಗ್ಲೀಷಲ್ಲಿ. ಒಂದಷ್ಟು ಪದಗಳು ನಿಮಗೆ ಒಂದೇ ಪ್ಯಾಟರ್ನಲ್ಲಿರುತ್ತೆ, ಇನ್ನು ಕೆಲವು ಪದಗಳು, ಎಲ್ಲವೂ ಅಲ್ಲ, ಕೆಲವು ಪದಗಳು ಸ್ವಲ್ಪ ಚೇಂಜ್ ಇರುತ್ತೆ. ಅದನ್ನು ನಾವು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಅದು ಆಟೋಮೆಟಿಕ್ಕಾಗಿ ಬಂದುಬಿಡುತ್ತೆ. ಇದರಲ್ಲಿ ಈ ಥರ ಇರೋದು ಮೂರೇ ಪದಗಳು, ರೈಟ್? ಸೊ ಈ ಥರ ಇರೋದು ಒಂದು ನಾಲ್ಕು ಪದಗಳು. ಇದು ಹೀಗೆ, ಇದ್ರ ಪ್ರೊನೌನ್ಸಿಯೇಷನ್ ಬೇರೆ ಇದೆ ಅಂತ ನಾವು ಮನಸ್ಸಲ್ಲಿ ಮೊದಲೇ ನಾವು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಮಗೆ ಬಂದುಬಿಡುತ್ತೆ. ಮತ್ತು ಸ್ವಲ್ಪ ಅದು ನೆನಪಲ್ಲಿ ಇಟ್ಕೋಬೇಕು. ಹಾಂ, AI ಅಂತ ಬಂದಾಗ ಸೆಡ್ಡಲ್ಲಿ ಎ ಅಂತ ಹೇಳಬೇಕು, ಸೈಡ್ ಅಂತ ಹೇಳಬಾರ್ದು. ಪೇಯ್ಡಲ್ಲಿ ಮಾತ್ರ ಪೇಯ್ಡ್ ಅಂತ ಹೇಳಬೇಕು, ರೈಡಲ್ಲಿ ಏಯ್ಡ್ ಅಂತ ಹೇಳಬೇಕು. ಸೆಡ್ಡಲ್ಲಿ ಮಾತ್ರ ನೀವು ಇದನ್ನೊಂದು ಸಪ್ರೇಟಾಗಿ ಒಂದು ಎರಡು ಮೂರು ಸಲ ಬರ್ಕೊಂಡ್ರೂ ಆಯಿತು, ಇಲ್ಲ ಹಾಂ ನೆನಪಲ್ಲಿ ಇಟ್ಕೊಂಡ್ರೆ ಆಯಿತು. ಸೆಡ್ ಅನ್ನೋ ಪದದಲ್ಲಿ ನಾವು ಸೈಡ್ ಅಂತ ಹೇಳಬಾರ್ದು, AI sound ಬಂದು ಎ ಸೌಂಡ್ ಆಗುತ್ತೆ. ಓಕೆ, ಇದು ಹಾಗೆ ನೈವ್, ಸೆಡ್. ಹಾಂ, ಇದು ಇಲ್ಲಿದೆಯಲ್ವಾ, ಇಲ್ಲಿ ಎಸ್ ಸೈಲೆಂಟ್ ಆಗಿರುತ್ತೆ, ಇ ಸೈಲೆಂಟ್ ಆಗಿರುತ್ತೆ. ಇಲ್ಲಿ ನಮಗೆ AI ಮತ್ತು AIL ಮಾತ್ರ ಉಳಿಯೋದು, AIL ಮಾತ್ರ ಉಳಿಯೋದು. ಬಟ್ ಅದನ್ನು ನಾವು ಏಲ್ ಅಂತ ಹೇಳಂಗಿಲ್ಲ, ಆಯಿಲ್, ಆಯಿಲ್ ಅಂತ ಹೇಳಬೇಕು. ಎಸ್ಸು ಸೈಲೆಂಟ್ ಆಗಿರುತ್ತೆ, ಇನೂ ಸೈಲೆಂಟ್ ಆಗಿರುತ್ತೆ. ಸೊ ಆಯಿಲ್ ಏನು ಹೇಳಬೇಕು? ಆಯಿಲ್, ಏಲ್ ಅಲ್ಲ, ಆಯಿಲ್. ಓಕೆ, ಸೊ ಈ ಕಡೆ ನೀವು ವರ್ಕ್ ಮಾಡಿದ್ರೆ ಆಯಿತು. ಡೈಲಿ ಈ ವರ್ಡ್ಸನ್ನು ಸ್ವಲ್ಪ ಆ ಕಡೆ ಈ ಕಡೆ ನೋಡಿಕೊಂಡು ಬರಿತಾ ಇದ್ದರೆ ಈ ವರ್ಡ್ಸ್ ಆಟೋಮೆಟಿಕ್ಕಾಗಿ ಬಂದುಬಿಡುತ್ತೆ. ಇನ್ನು ಉಳಿದಿರೋ ಪದಗಳು ಯಾವುದು ನಿಮಗೆ ಎಲ್ಲೇ ಯಾವುದೇ ಪದಗಳಲ್ಲಿ ನಿಮಗೆ AI ಬರಲಿ, ನೀವು ಅದನ್ನು ಎ ಎ ಎ ಅಂತಲೇ ಹೇಳಬೇಕು. ಓಕೆ, ಅರ್ಥ ಆಯ್ತಲ್ಲ? ಇದನ್ನು ನಾನು ಬರೆದು ಬಿಡ್ತೀನಿ.
ಲಾಸ್ಟ್ ಒನ್ ಇನ್ನೊಂದ್ಸಲ ಹೇಳಿ, ಇದು AISL ಇದೆಯಲ್ಲ.
AISL ನಾನು ಹೇಳಿದ್ನಲ್ಲಪ್ಪ, ಈಗ AISL ಅಂತಿದೆಯಾ? AISLE, S silent ಆಗಿರುತ್ತೆ, ಎಸ್ನ ಉಚ್ಚಾರಣೆ ಮಾಡೋಂಗಿಲ್ಲ, ಬರಿಬೇಕಾದ್ರೆ ಮಾತ್ರ ಬರಿಬೇಕು. ಇ ಸೈಲೆಂಟ್ ಆಗಿರುತ್ತೆ. ಸೊ ನಮಗೆ ಉಳಿದಿರೋದು ಬರಿಬೇಕಾದ್ರೆ ಹಿಂಗೆ ಬರಿಬೇಕು. ಬಟ್ ನಾನು ಉಳಿದಿರೋ ಅಕ್ಷರ ತಗೊಳ್ತಾ ಇದ್ದೀನಿ, ಉಳಿದಿರೋ ಅಕ್ಷರಗಳು ಇದು ತಾನೇ ಉಳಿದಿರೋದು. ಬಟ್ ಇದನ್ನೇ ಓದಬೇಕಾದ್ರೆ ನಾವು ಹೆಂಗೆ ಓದಬೇಕು? ಐಲ್ ಅಂತ ಓದಬೇಕು. ಉಚ್ಚಾರಣೆ ಇದ್ರದ್ದು ಐಲ್. ಓಕೆ, ಇಂಗ್ಲೀಷಲ್ಲಿ ಆ ಥರ ಎಷ್ಟೋ ಪದಗಳಿದ್ದಾವೆ, ಸೈಲೆಂಟ್ ಆಗ್ತವೆ, ವಿಚಿತ್ರವಾಗಿರುತ್ತೆ, ಅದರ ಉಚ್ಚಾರಣೆನೇ ಬೇರೆ ಇರುತ್ತೆ.
ಸರ್, ಎರಡು ಒಂದೇ ಉಚ್ಚಾರಣೆನಾ ಸರ್?
ಎರಡು ಒಂದೇ ಉಚ್ಚಾರಣೆ ಅಂದರೆ
ಸೈಲೆಂಟ್ ಮಾಡಿರೋದು ಸೈಲ್ ಅಂತಾನೆ ಓದ್ಬೇಕಾ? ನೆಕ್ಸ್ಟ್ ವರ್ಡ್ ಬರ್ದಿಲ್ಲ SIL, ಅದನ್ನು ಸೇಲ್ ಅಂತಾನೆ ಓದ್ಬೇಕಾ?
ಅರ್ಥ ಆಗಿಲ್ಲ ನನಗೆ.
ಈಗ ನೀವು ಸೈಲೆಂಟ್ ಮಾಡಿರೋದನ್ನ ಏನಂತ ಓದ್ತೀರಾ? ಓದಿ ಸರ್.
ಸೈಲೆಂಟ್ ಮಾಡಿರೋದನ್ನು ಸೈಲೆಂಟ್ ಆಗಿರಬೇಕು, ಏನಂತ ತಗೊಳ್ಳೋದು? ಸೈಲೆಂಟ್ ಅಂದರೆ ಏನು?
ಅಲ್ಲ ಸರ್, ಇವಾಗ ಓದಿ, ನನ್ನ ಡೌಟ್ ಅರ್ಥ ಆಗುತ್ತೆ.
ಅರ್ಥ ಆಗಿಲ್ಲ, ಇನ್ನೊಂದ್ಸಲ ಕೇಳಿ.
ಫಸ್ಟ್
ಇಲ್ಲ, ನೀವು ಕಟ್ ಆಗ್ತಾ ಇದೆ, ನಿಮ್ಮ ವಾಯ್ಸು ಬ್ರೇಕ್ ಆಗ್ತಾ ಇದೆ.
ಫಸ್ಟ್ ಒನ್ ಬರ್ದಿರೋದು ಓದಿ, ಸೈಲೆಂಟ್ ಮಾಡಿರೋ ವರ್ಡ್ ಓದಿ, ಮತ್ತೆ ಮೂರ್ ಲೆಟರ್ ಬರ್ದಿದ್ದೀರಾ SIL, ಅದನ್ನು ಓದಿ ನನ್ನ ಡೌಟ್ಸ್ ಅರ್ಥ.
ಯಾವುದನ್ನು ಓದ್ತಾ ಇರೋವು?
ಈಗ
ಇದಾ?
SIL sir.
ಇದಾ?
ಅದಲ್ಲ, SIL ಈಗ ಹೇಳ್ಕೊಟ್ರಲ್ಲ ಅದು. ಹಾ, ಅದೇ, ಅದನ್ನ ಓದ್ರಿ ನೀವು.
ಅದೇ ತಾನೇ ಇದು ಐಎಲ್, ಇದೇ ಐಲ್.
ಎರಡಕ್ಕೂ ಒಂದೇ ಉಚ್ಚಾರಣೆನಾ ಅಂತ ಕೇಳ್ತಾ ಇದ್ದೀನಿ.
ಎರಡು ಯಾವುದು? ಇದನ್ನು ನಾನು
ಸೈಲೆಂಟ್.
ಸೈಲೆಂಟ್ ವರ್ಡ್ ಮೆನ್ಷನ್ ಮಾಡಿದಾರ.
ಸೈಲೆಂಟ್ ನಾನು ಅಕ್ಷರ ಇಲ್ಲಿ ನಾನು ಹೇಳ್ತಾ ಇರೋದು ಇಲ್ಲಿ ಸೈಲೆಂಟ್ ಇದನ್ನು ಎಸ್ ಸೈಲೆಂಟ್ ಆಗುತ್ತೆ, ಎಲ್ ಸೈಲೆಂಟ್ ಆಗುತ್ತೆ, ಮತ್ತು ನಮಗೆ ಉಳಿಯೋ ಅಕ್ಷರಗಳು ಯಾವುದು?
ಓಕೆ, ಒಂದೇ ನಾನು ಕೆಳಗಡೆ
AIL ಉಳಿಯುತ್ತೆ ಅಂತ ಹೇಳ್ತಾ ಇರೋದು. ಇದು ಬೇರೆ ಪದ ಅಲ್ಲ, ಇವೆರಡು ಒಂದೇ ಪದ. ನಾನು ಇದನ್ನು ನೋಡಿ, ಇದು ಬೇರೆ ಪದ ಅಲ್ಲ, ಇದು ಅಕ್ಷರಗಳು ಉಳಿಯೋದು ಯಾವುದು?
ಓಕೆ ಓಕೆ, ಅದೇ ನನ್ ಕನ್ಫ್ಯೂಸ್ ಆಯ್ತು.
ಹಾಂ, ಅಕ್ಷರಗಳು AIL ಉಳಿಯುತ್ತೆ, ಬಟ್ ಬರಿಬೇಕಾದ್ರೆ ನಾವು ಇದನ್ನೇ ಬರಿಬೇಕು. ನಾವು ಓದಬೇಕಾದ್ರೆ ನಮಗೆ ಈ ಮೂರು ಅಕ್ಷರಗಳು ಮಾತ್ರ ನಾವು ಓದಬೇಕು, ಈ ಎಸ್ ಮತ್ತು ಇ ಸೈಲೆಂಟ್ ಆಗಿರುತ್ತೆ ಅಂತ ಹೇಳ್ತಾ ಇರೋದು. ಇದು ಬೇರೆ, ಇದು ಬೇರೆ ಪದ ಅಲ್ಲ. ಓಕೆ, ಅರ್ಥ ಆಯ್ತಾ ಈಗ? ಸೊ ಇದಕ್ಕೆ ನಾವು ಐಲ್ ಅಂತ ಓದಬೇಕು, ಐಲ್ ಆರ್ ಐಲ್. ಈಗ ಹಾಗೆ ಸೈಲೆಂಟ್ ಅಕ್ಷರಗಳು ತುಂಬ ಇದ್ದಾವೆ. ಸೈಲೆಂಟ್ ಅಕ್ಷರಗಳು ಪಾಠ ಬಂದಾಗ ನಾನು ನಿಮಗೆ ಹೇಳ್ಕೊಡ್ತೀನಿ. ಈಗ ಇದು ನೋಡಿ, ಇದು ಐಲ್ಯಾಂಡ್, ಐಲ್ಯಾಂಡ್ ಅಂತ ಹೇಳ್ತೀವಿ. ಎಸ್ ಸೈಲೆಂಟ್ ಇಲ್ಲಿ. ಹಾಗಂತ ನಾವು ಬರೀ ILAND ಅಂತ ಬರೆಯೋಕ್ಕಾಗುತ್ತಾ? ಇಲ್ಲ, ಬರಿಬೇಕಾದ್ರೆ ಐಲ್ಯಾಂಡ್ ಅಂತ ಬರಿಬೇಕು. I mean ಬರಿಬೇಕಾದ್ರೆ IS ಬರೀಲೇಬೇಕು. ಸೊ ಎಸ್ ಸೈಲೆಂಟ್ ಆಗಿರುತ್ತೆ. ತುಂಬ ವರ್ಡ್ಸು ಎ ಇಂದ ಝೆಡ್ ತನಕನೂ, ಝೆಡ್ ಅಲ್ಲ, ಕೆಲವು ಅಕ್ಷರಗಳು ಸುಮಾರು ಒಂದು 20-22 ಅಕ್ಷರಗಳು ಸೈಲೆಂಟ್ ಆಗುತ್ತೆ ಇಂಗ್ಲೀಷಲ್ಲಿ. ಅದು ಸೈಲೆಂಟ್ ಅಕ್ಷರ ಪಾಠ ಇದೆ, ನಿಮಗೆ ಅವಾಗ ಗೊತ್ತಾಗುತ್ತೆ. ಓಕೆ, ಅರ್ಥ ಆಯ್ತಲ್ಲ? ಸೊ ಇದನ್ನು ಬ್ರೈನ್, ಚೈನ್, ಚೇರ್, ಕೆಳಗೆ ಬರಿಬೋದು ಈ ಥರ, ಕ್ಲೈಮ್. ಓಕೆ, ಸೊ ನೋಡಿ, ನಾನು ಫಸ್ಟ್ ಇನ್ನೊಂದು ಹೇಳ್ತೀನಿ, ನಿಮಗೆ ಸರಿಯಾಗಿ ಫೋನಿಕ್ಸ್ ಗೊತ್ತಿರಬೇಕಾಗುತ್ತೆ. ಫೋನಿಕ್ಸನ್ನು ಕರೆಕ್ಟಾಗಿ, ಬ್ಲೆಂಡಿಂಗ್ ಫೋನಿಕ್ಸ್ ಕರೆಕ್ಟಾಗಿ ಗೊತ್ತಿದ್ರೆ ಮಾತ್ರ ನೀವು ಇದು ನಿಮಗೆ ಈಸಿ ಆಗುತ್ತೆ. ಇಲ್ಲಾಂದರೆ ನಿಮಗೆ PLA ಓದೋಕ್ಕೆ ಬರಲ್ಲ, ಅಥವಾ SN ಓದೋಕ್ಕೆ ಬರ್ತಾಯಿಲ್ಲ, SL ಓದೋಕ್ಕೆ ಬರ್ತಾಯಿಲ್ಲ, ನಿಮಗೆ GR ಓದೋಕ್ಕೆ ಬರಲ್ಲ ಅಂತ ಹೇಳಿದ್ರೆ ಇದು ಕಷ್ಟ ಆಗುತ್ತೆ. ಓಕೆ, ಸೊ ಇದನ್ನೇ ಸಪ್ರೇಟಾಗಿ ಬಿಡಿಸ್ಕೊಳ್ಳಿ. ಬಿಡಿಸ್ಕೊಂಡಾಗ ಏನು ಬರುತ್ತೆ ಅದು? ಈಗ ನಾನೇನು ಹೇಳಿದೆ, ಜಿಗೆ ಗ, ಆರ್ಗೇನು ರ. ಸೊ ಇವೆರಡು ಸೇರಿದಾಗ ಏನಾಗುತ್ತೆ? ಗ್ರ. ಆಮೇಲೆ ಉಳಿದಿರೋದೇನು? ಏಯ್. ಆವಾಗ ಗ್ರ ಏಯ್, ಇನ್ನು ಉಳಿದಿರೋದೇನು? ಹ್ಞೂ. ಸೊ ಇವೆಲ್ಲ ಕೂಡಿಸಿದಾಗ ಏನಾಗುತ್ತೆ ನಿಮಗೆ? ಗ್ರೈನ್ ಅಂತ ಸಿಗುತ್ತೆ. ಗ್ರ ಏನ್ ಗ್ರೈನ್.
ನೀವು ಇಷ್ಟವರೆಗೆ ಏನು ಕಲ್ತಿದ್ದೀರಾ ಅದನ್ನು ಸರಿಯಾಗಿ ಅಭ್ಯಾಸ ಮಾಡ್ತಾ ಇರಬೇಕು. ಫೋನಿಕ್ಸು ಬ್ಲೆಂಡಿಂಗ್ ಏನಿದೆ ಅದ್ರ ಜೊತೆಗೆ ಇದು ಬರುತ್ತೆ, ಇದು ಸಪ್ರೇಟಾಗಿರೋದಿಲ್ಲ. ಇದರಲ್ಲಿ ಫೋನೋಗ್ರಾಮ್ಸ್ ಅಂತ ನಾವು ಏನು ಹೇಳ್ತೀವಿ, AI ಇದು ಬಂದಾಗ ಅದನ್ನು ನೀವು ಎ ಅಂತ ಹೇಳಬೇಕೇ ಹೊರತು ಆ ಕಡೆ ಈ ಕಡೆ ಅಕ್ಷರಗಳು ಏನಿದ್ದಾವೆ ಅದನ್ನು ಫೋನಿಕ್ಸ್ ಬ್ಲೆಂಡಿಂಗ್ ರೂಪದಲ್ಲೇ ಹೇಳಬೇಕು. ಎಸ್ ಎನ್ನ ಹೆಂಗೆ ಹೇಳ್ತೀರಾ? ನಾನು ನಿಮ್ಗೆ ಹೇಳ್ಕೊಟ್ಟಿದ್ದೀನಿ, ಸ್ನಾ, ಸ್ನೇ, ಸ್ನಿ, ಸ್ನೋ, ಸ್ನ. ಸೊ ಇಲ್ಲಿ AI ಬಂದಿದೆ, ಹಾಗಾಗಿ ಅದನ್ನು ಸ್ನೇಯ್. SL ಸ್ಲಾ, ಸ್ಲೇ, ಸ್ಲೀ, ಸ್ಲೋ, ಸ್ಲ. ಇಲ್ಲಿ ಎ ಬಂದಿದೆ, ಸೊ it is ಸ್ಲೇ. ಆಮೇಲೆ ಇದು GR, ಗ್ರಾ, ಗ್ರೇ, ಗ್ರೀ, ಗ್ರಾ, ಗ್ರ. ಅಲ್ಲಿ ಎ ಬಂದಿಲ್ಲ, ಇಲ್ಲಿ AI ಬಂದಿದೆ, ಸೊ it is ಗ್ರಾ, ಗ್ರೇ, ಗ್ರೀ, ಗ್ರಾ, ಗ್ರ. ಅದಾದಮೇಲೆ ಇದು ಗ್ರೇ. ಫ್ರಾ, ಫ್ರೇ, ಫ್ರೀ, ಫ್ರಾ, ಫ್ರ, ಫ್ರೈ, ಫ್ರೈ. ಆಮೇಲೆ ಇದು ಟ್ರಾ, ಟ್ರೇ, ಟ್ರೀ, ಟ್ರಾ, ಟ್ರ, ಟ್ರೈ. ಅದು 5 ಸ್ವರಗಳನ್ನು ಬಿಟ್ಟು ಇದು ಎಕ್ಸ್ಟ್ರಾ, ಇದು because it is a phonogram. ಹಾಗೆ ಟ್ವಾ, ಟ್ವೇ, ಟ್ವಾ, ಟ್ವೇ ಜಾಸ್ತಿ ಇಲ್ಲ ಅಂತ ಹೇಳಿದೆ, ಬಟ್ ಇಲ್ಲಿ ಎ ಬಂದಿದೆ, ಟ್ವೇ. ಇದು ST, ಸ್ಟಾ, ಸ್ಟೇ, ಸ್ಟಿ, ಸ್ಟಾ, ಸ್ಟೇ. ಇದು ಏನಾಗುತ್ತೆ, ಎ ಸೇರಿರೋದ್ರಿಂದ ಸ್ಟೇ. ಅರ್ಥ ಆಯ್ತಾ? ಅರ್ಥ ಆಯ್ತಲ್ಲ ಎಲ್ರಿಗೂ? ನಿಮಗೇನಿಲ್ಲ, ಜಸ್ಟ್ ನೀವು ಫೋನಿಕ್ಸ್ ಇದನ್ನು ಫೋನೋಗ್ರಾಮ್ ಅಂತ ನಾನು ಏನು ಹೇಳ್ತೀನಿ, AI ಅದನ್ನು ಬಿಟ್ಟು ಆ ಕಡೆ ಈ ಕಡೆ ಅಕ್ಷರಗಳೇನಿದೆ, ಇದು CR ಇದೆ, ಇದು G ಇದೆಯಲ್ವಾ, ಅದನ್ನು ಫೋನಿಕ್ಸ್ ಪ್ರಕಾರನೇ ಹೇಳಬೇಕು. ಓಕೆ, ಎಸ್, ರೈಟ್. ಸೊ ಇದ್ರದ್ದೊಂದು ಫೋಟೋ ಹಾಕ್ಬಿಡ್ತೀನಿ. ಓಕೆ, ಹಾಂ, ಈಗ ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ಫೋನೋಗ್ರಾಮ್ ಬಂದು ಏನು, AR. AR ಅನ್ನೋ phonogram. Okay, so AR ಬಂದಾಗ ಇಲ್ಲಿ ನಾನು ಇಲ್ಲಿ ಕೊಟ್ಟಿರ್ತೀನಿ ನೋಡಿ, ಯಾವ ಸೌಂಡ್ ಬರುತ್ತೆ ಅಂತ ಇಲ್ಲಿ ಕೊಟ್ಟಿರ್ತೀನಿ. AR ಬಂದಾಗ ನಿಮಗೆ ಆರ್ ಅಂತ ಸೌಂಡ್ ಬರುತ್ತೆ, ಇನ್ನೊಂದು ಆ ಅಂತ ಸೌಂಡ್ ಬರುತ್ತೆ, ಆರ್.
AR ಅಂತ ಬಂದಾಗ ಆರ್ ಅಂತ ಸೌಂಡ್ ಬರುತ್ತೆ, ಇನ್ನೊಂದು ಆರ್ ಅಂತ ಬರುತ್ತೆ. ಓಕೆ, ಸೊ ಯಾವುದು ಅಂತ ನೋಡೋಣ. ಈಗ ಇಲ್ಲಿ ನೋಡಿ, 3 ಅಕ್ಷರ ಇದೆ, 3 ಅಕ್ಷರ ಪದಗಳಿದ್ದಾವೆ, 4 ಅಕ್ಷರ ಪದ ಇದೆ, ಆಮೇಲೆ ಇಲ್ಲಿ 5 ಅಕ್ಷರ, 5 ಅಕ್ಷರದ ಇಲ್ಲೆಲ್ಲೋ ಇದೆ, ಈ ಕಡೆ 5 ಅಕ್ಷರದಿದೆ. ಎಲ್ಲದರಲ್ಲೂ AR AR ಬಂದಿದೆ. ಈಗ ನಮ್ಮ ಪ್ರಕಾರ ನಾವು AR AR ಅಂತ ಬಂದಾಗ ನಾನು ಏನು ಹೇಳಿದ್ದೆ ನಿಮಗೆ? ಆ ಅರ್ ಅಂತ ಹೇಳಿದ್ದೆ. ಸೊ ಆರ್ ಎಲ್ಲ ಕಡೆ ಆರ್ ಬರೋದಿಲ್ಲ. ಓಕೆ, ಸೊ AR ಬಂದಾಗ ಸುಮಾರು ಕಡೆ ನಿಮಗೆ ಆರ್ ಅಂತ ಬರುತ್ತೆ. ಆರ್ ಸಿಂಪಲ್ ಎಕ್ಸಾಂಪಲ್ ನೋಡಿ, ARC ಇದೆ, ಸಿಗೇನು ಕ, ರೈಟ್? ಸೊ ARಗೇನು, ಎಗೇನು ಆ, ಆರ್ಗೇನು ರ್. ಸೊ ಇದೇನಾಗುತ್ತೆ? ಯಾರ್ಕ್ ಆಗುತ್ತೆ. ಬಟ್ ನಾವು ಅದನ್ನು ಏನು ಹೇಳಬೇಕು? ಆ ಆ ಹಾಕಬಾರ್ದು, ಆರ್ಕ್, ಆರ್ಕ್. ಓಕೆ, ಸೊ ಇಲ್ಲಿ ಇ ಸೈಲೆಂಟ್ ಆಗುತ್ತೆ, ARE E silent ಆಗುತ್ತೆ. ಹಾಗಾಗಿ ನಾವು ಬೇರೆ ಏನೋ ಅಕ್ಷರ ಇಲ್ಲ, ಹಾಗಾಗಿ ಇದನ್ನು ಆರ್ ಆರ್ ಅಂತ ಹೇಳಬೇಕು. ಇದನ್ನು ಆರ್ಕ್ ಸೇಮ್. ಸೊ ಇವೆರಡು ಮೀನಿಂಗ್ ಚೇಂಜ್ ಇದೆ, ಹಾಗಾಗಿ ಇದನ್ನು ನಾವು ಆರ್ಕ್ ಅಂತ ಹೇಳೋದು. ಇದು arm, ARM arm,
Sir, ARE ಇನ್ನೊಂದು ಸರಿ ಹೇಳ್ರಿ sir.
ARE
ARE ಇನ್ನೊಂದು ಸರಿ.
ARE ಅದನ್ನ ಏನಂತ ಉಚ್ಚಾರಣೆ ಮಾಡಬೇಕು? ಆರ್ ಅಷ್ಟೇ. ಇ ಸೈಲೆಂಟ್ ಆಗಿರುತ್ತೆ, ಇನ ಉಚ್ಚಾರಣೆ ಮಾಡ್ಲಿಕ್ಕೆ ಹೋಗಬಾರ್ದು. ಓಕೆ, ಸೊ ಇಲ್ಲಿ ನಾವು ಸಿ ಇದೆ, ಸಿನ ಸೈಲೆಂಟ್ ಮಾಡಿಲ್ಲ, ಸಿನ ಹೇಳಿದೀವಿ, ಇಲ್ಲಿ ಕೆ ಹೇಳಿದೀವಲ್ವಾ. ಇಲ್ಲಿ ಇ ಕೊನೆಯಲ್ಲಿ ಇಂಗ್ಲೀಷಲ್ಲಿ ಇ ಬಂತು ಅಂದರೆ ಅದನ್ನು ಇಂಗ್ಲೀಷಲ್ಲಿ ಈದು ಉಚ್ಚಾರಣೆ ಏನು? ಈಗ ನಾನು ಏನು ಸೌಂಡ್ ಹೇಳ್ಕೊಟ್ಟಿದ್ದೆ? ಎ ಅಲ್ವಾ? ಇಂಗ್ಲೀಷಲ್ಲಿ ಕೊನೆಯಲ್ಲಿ ಇ ಬಂತು ಅಂದರೆ ಅದನ್ನು ಇ ಸೈಲೆಂಟ್ ಮಾಡಬೇಕು, ಅದನ್ನು ಹೇಳಬಾರ್ದು. ಬರಿಬೇಕಾದ್ರೆ ಬರಿಬೇಕು, ಹೇಳಬೇಕಾದ್ರೆ ಅದನ್ನು ಬಿಟ್ಟು ಬಿಡಬೇಕು. ಆರ್ ಎ ಅಂತ ಹೇಳೋದಲ್ಲ, ಆರ್. ಓಕೆ, ಸೊ ಇ ಸೈಲೆಂಟ್ ಆಗಿರುತ್ತೆ, ಬಟ್ ಬರಿಬೇಕಾದ್ರೆ ನಾವು ARE ಬರಿಬೇಕು. ಈ ಹೇಳಬೇಕಾದ್ರೆ ಸೈಲೆಂಟ್ ಆಗಿರುತ್ತೆ, ಉಚ್ಚಾರಣೆ ಸೈಲೆಂಟ್ ಆಗಿರುತ್ತೆ. ಈಗ ನಾವು RA ಅಂತ ಹೇಳಲ್ಲ, ಸೊ ಸೈಲೆಂಟ್ ಆಗಿರುತ್ತೆ, which means R ಅಂತ ಹೇಳಬೇಕು, ಬರಿಬೇಕಾದ್ರೆ ARE ಅಂತ ಬರಿಬೇಕು. ಹಾಗೆ R hours, so R T art. So ಈ ಥರ ಕನ್ನಡದಲ್ಲಿ ಈ ಥರ ಬರ್ಕೋಬೇಡಿ, ಈ ಥರ ಬರ್ಕೊಂಡ್ರೆ ಮತ್ತೆ ನಿಮಗೆ ಕನ್ಫ್ಯೂಸ್ ಆಗುತ್ತೆ. ನನಗೆ ನೀವೇನು ಮಾಡಬೇಕು ಅಂದರೆ ಈ ಥರ ಬರ್ಕೊಳ್ಳಿ.
ಈಗ ಆರ್ಟನ್ನು ಹೆಂಗೆ ಬರೀತೀರ ಅಂದರೆ ಆರ್ ಈ ಥರ ಬರ್ಕೊಂಡಾಗ ಏನಾಗುತ್ತೆ, ಇಲ್ಲಿ ಕರೆಕ್ಟಾಗಿ ಮ್ಯಾಚ್ ಮಾಡ್ಬೋದು ನಾವು. ನಾವು ಅರ್ಕ ಒತ್ತು ಬರೆದ್ರೆ ಕನ್ಫ್ಯೂಸ್ ಆಗುತ್ತೆ ನಮಗೆ. ಓಕೆ, ಹಾಂ, ಹಾಗೆ ಇದು ನೋಡಿ, ಬಾರ್, ಬ ಬ ಆರ್ ಏನಾಗುತ್ತೆ? ಬಾರ್. ಕ ಆರ್ ಕಾರ್, ಫ ಆರ್ ಫಾರ್. ಓಕೆ, ಹಾಗೆ ಇದು ಜ ಆರ್ ಜಾರ್, ಟ ಆರ್ ಟಾರ್, ವ ಆರ್ ವಾರ್. ಓಕೆ, ಸೊ ಈಗ ಇದು ಎ ಇರೋದ್ರಿಂದ ನಾವು ಇದನ್ನು ಅ ಫಾರ್, ಅ ಫಾರ್, ಸೇಮ್ ಇದೇನಿದೆ ಅಲ್ಲ, ಎ ಸೇರಿಸ್ಕೊಂಡಿದ್ದೀವಿ ಅಷ್ಟೇ. ಈಗ ಇಲ್ಲಿ CHಗೆ ನಾವು ಚ ಅಂತ ಹೇಳಬೇಕು. ಆರ್ಚ್, ಆರ್ಚ್. ಸೊ ಅರ್ಕ ಒತ್ತಿಲ್ಲಿದೆ, ಸೊ ಆರ್ ನನಗೆ ಫಸ್ಟಿಗೆ ಹೇಳಬೇಕು, ಆರ್ಚ್. ಸೊ ಹಾಗೆ ಇದು ಆರ್ಮಿ. ಸಿ ಇಲ್ಲಿ ವೈ ಇದೆ, ಅದನ್ನು ನಾವು ಇ ಅಂತ ಹೇಳಬೇಕು, ಆರ್ಮಿ. ಸೊ ಇಲ್ಲೂ ನಾನು ಹೇಳಿದ್ದೀನಿ ಇ ಸೈಲೆಂಟ್ ಆಗಿದೆ, ಇ ಸೈಲೆಂಟಾಗಿ ಇ ಬಂದಿದೆ, ಇನ ಸೈಲೆಂಟ್ ಮಾಡಬೇಕು. ಆರ್ ಸೆ ಅಂತ ಹೇಳಂಗಿಲ್ಲ, ಆರ್ಸ್ ಅಂತಲೇ ಹೇಳಬೇಕು. ಓಕೆ, ಇದು ನೋಡಿ ಬಾರ್, BAR, ಇಲ್ಲಿ ಆಲ್ರೆಡಿ ನಿಮಗೆ ಬಾರ್ ಅಂತ ಬಂದಿದೆ, ಇಲ್ಲಿ ಎಕ್ಸ್ಟ್ರಾ ಬಿ ಹಾಕಿದ್ರೆ ಆಯಿತು, which means barb. Okay, ಹಾಗೆ ಬಾರ್, ಇಲ್ಲಿ ಡಿ ಹಾಕೋದು, ಬಾರ್ಡ್. ಓಕೆ, ಸೊ ಅಂದರೆ ಅದರ ಅರ್ಥ ಏನು ನಿಮಗೆ? AR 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 AR, ಇಲ್ಲೆಲ್ಲ AR ಇದೆ ನೋಡಿ, AR AR. Okay, ಹಾಂ, ಇದನ್ನು ಈಗ ಇದನ್ನು ಓದ್ರಿ. ಈಗ ಇಷ್ಟು ನಾನು ಬರೆದಿದ್ದೀನಲ್ವಾ, ಇದನ್ನು ಕೂಡಿಸ್ಕೊಂಡು ಓದ್ರಿ ನೋಡೋಣ. ಯಾರಾದರೂ ಮೈಕ್ ಆನ್ ಮಾಡ್ಕೊಳ್ಳಿ.
Brag.
ಇದೇನಿದು?
ಬಾರ್.
ಬ್ರಾಕ್ ಅಂತ ಯಾರು ಹೇಳಿದ್ದು? ಅದೇ ಹೇಳೋದು ನೋಡಿ, ಬ್ಲೆಂಡಿಂಗ್ ಕರೆಕ್ಟಾಗಿ ತಿಳ್ಕೊಬೇಕು ಅಂತ ಹೇಳೋದು ಅದಕ್ಕೇನೆ. ಬ್ರಾಕ್ ಹೆಂಗಾಗುತ್ತೆ?
Barn.
ಬ್ರಾಕ್ ಅಂತ ಬರ್ಬೇಕಾದ್ರೆ ಬ್ರಾ ಇದಲ್ವಾ, ಬ್ರಾಕ್. ನೀವು ಹೇಳೋ ಪ್ರಕಾರ ಬ್ರಾಕ್ ಇದು BR first ಬರಬೇಕು. ಅಕ್ಷರಗಳನ್ನು ಬಿಡಿಸ್ಬೇಕು, ಇಂಡಿವಿಜುವಲ್ ಆಗಿ ಒಂದೊಂದಾಗಿ ಬಿಡಿಸ್ಬೇಕು. ಇಲ್ಲೇನಿದೆ? ಬ ಆರ್ಕ್, ಬಾರ್ಕ್. ಇದು
ಬ ಆರ್ ಬಾರ್.
ವೆರಿ ಗುಡ್. ಹಾಗೆ ನೋಡಿ, ಬ ಆನ್ ಬಾನ್, ಇದು
K R carb.
Carb. ಇದು
K ard card.
S. ಆಮೇಲೆ ನೆಕ್ಸ್ಟ್.
K R car.
ಹಾಂ,
K R carp.
Very good. ಯಾರು ಹೇಳ್ತಾ ಇರೋದು?
Vinod.
Who's that?
Vinod.
Vinod. Okay, good Vinod. ಹಾಗೆ ಇದು
K art cart.
Yeah,
D arc dark.
good.
D arm darm.
Yes,
D art dart.
very good.
F arm farm. G arb garb.
Yes, okay. So ಇದೇನಾಗುತ್ತೆ? ಬ ಆರ್ಕ್ ಬಾರ್ಕ್, ಬ ಆನ್ ಬಾನ್, ಕ ಆಬ್ ಖಾಬ್, ಕ ಆರ್ಡ್ ಕಾರ್ಡ್, ಕ ಆಲ್ ಕಾಲ್, ಕ ಆರ್ಪ್ ಕಾರ್ಪ್, ಗ ಆರ್ಬ್ ಗಾರ್ಬ್, ಫ ಆರ್. ನಿಮ್ದು ಎಲ್ಲ ಸೌಂಡ್ ಈಗ ಆರ್ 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 ಎಲ್ಲ ಪದದಲ್ಲೂ ಆರ್ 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 ಅಂತಲೇ ಬರಬೇಕು. ಓಕೆ, ಕ ಆರ್ಟ್ ಕಾರ್ಟ್, ಡ ಆರ್ಕ್ ಡಾರ್ಕ್, ಡ ಆನ್ ಡಾನ್, ಡ ಆರ್ಟ್ ಡಾರ್ಟ್, ಫ ಆರ್ಮ್ ಫಾರ್ಮ್. ಸೊ ಇದೆಲ್ಲ ಅಲ್ಲೇ ಇದೆ ನೋಡಿ. ART art ಇಲ್ಲೇ ಇದೆ ಆಲ್ರೆಡಿ, ARM ಇಲ್ಲೇ ಇದೆ. ಅದಕ್ಕೆ ಒಂದು ಎಕ್ಸ್ಟ್ರಾ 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 ವರ್ಡ್ಸನ್ನು ನಾವು ಸೇರಿಸ್ತಾ ಹೋಗೋದು. ಗ ಆರ್ಬ್ ಗಾರ್ಬ್. ಇದು ಹ ಆರ್ಡ್ ಹಾರ್ಡ್. ಹೇಳಿ, ಹ ಆರ್ಡ್ ಹಾರ್ಡ್,
Ard hard.
ಹ ಆಮ್ ಹಾಮ್,
Arm arm.
ಹ ಆರ್ಪ್ ಹಾರ್ಪ್,
Arp harp.
ಹ ಆರ್ಟ್ ಹಾರ್ಟ್,
Art art.
ಕ ಆರ್ಟ್ ಕಾರ್ಟ್,
Arm cart.
ಮ ಆರ್ಕ್ ಮಾರ್ಕ್.
M arc mark.
Okay, ಹಾಗೆ ಇದು ಮ ಆರ್ಟ್ ಮಾರ್ಟ್,
M art mart.
ಅ ಲಾಮ್ alarm.
Alarm alarm.
Very good. Alarm. A part apart,
Apart apart.
argue
Argue argue.
argue. So ಇದು ಉ ಅಂತ ಹೇಳಬೇಕು, argue. Armour armour,
Armour armour.
arson arson,
R Son, arson.
Okay, so ಇದನ್ನು ಬರೆದ್ಬಿಡ್ತೀನಿ. Arson, arson, armour, argue, apart, alarm, mart. Okay, so ಈ ಥರ. ಇನ್ನು ಇಳಿದಿದ್ದು ಇದನ್ನು ಹೇಗೆ ನಾನು ಹೇಗೆ ಬರೆದಿದ್ದೀನಿ ಹಾಗೆ ಉಚ್ಚಾರಣೆ ಮಾಡಬೇಕು. ಕೆಲವು ವರ್ಡ್ಸನ್ನು ನೀವಾಗೇ ಅದನ್ನು ಹೇಳಿ ಸರಿ ಮಾಡ್ಕೋಬೇಕು. ಓಕೆ, ಸೊ ನಾನು ಈ ಕಡೆ ಬರೆದಿರ್ತೀನಿ, ಕಷ್ಟ ಇರೋದು ನಾನು ಈ ಕಡೆ ಬರೆದಿದ್ದೀನಿ, ನೀವು ಉಳಿದಿರೋ ವರ್ಡ್ಸ್ ಏನಿದೆ ಅದನ್ನು ನೀವಾಗೆ ಹೇಳಬೇಕು. ಕ ಆರ್ಟ್ ಕಾರ್ಟ್, ಸಿಂಪಲಾಗಿ ಹೇಳಬೇಕು ಅದನ್ನು. ಓಕೆ, ಆಲ್ ರೈಟ್. ಓಕೆ, ಇದರೊಂದು ಫೋಟೋ ಹಾಕ್ತೀನಿ. So we'll see the next class. Good night everyone.